Hi everyone, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಓಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ long Hara ಮತ್ತು ಸೆಟ್ಟನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಕಂಪ್ಲೀಟ್ ಸೆಟ್ಟು ನೆಕ್ಲೆಸ್ ಆಗಿರ್ಬೋದು ಅಥವಾ ಅದ್ರ ಜೊತೆಗೆ long Hara ಆಗಿರ್ಬೋದು, ಎರಡು ಸೆಟ್ಟನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ನಮ್ಮ ಚಾನಲ್ನ ಶೇರ್ ಮಾಡಿ. ಹಾಗಿದ್ರೆ ಮೊದಲನೇ ಡಿಸೈನನ್ನು ನೋಡ್ಕೊಂಬರೋಣ ಬನ್ನಿ. ನೋಡಿ, ಈ long Hara ಅಂತೂ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ long Hara ಬಂದು ನಿಮಗೆ ತರ್ಟಿ ಗ್ರಾಮ್ಸ್ ಒಳಗಡೆ ಎಲ್ಲ ಸಿಗುತ್ತೆ. ಈ ಡಿಸೈನು ಅಷ್ಟೇ ತುಂಬಾ ಯೂನಿಕ್ ಆಗಿದೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ವಾ. ಆ್ಯಂಟಿಕಲ್ಲಿರೋದ್ರಿಂದ ನಮಗೆ ಯಾವ ರೀತಿ ಸ್ಟೋನ್ ವರ್ಕ್ ಅಂದರೆ ಬೀಡ್ಸ್ ವರ್ಕ್ ಆದ್ರೂ ಕೂಡ ನಾವು ಮಾಡಿಸ್ಕೊಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ನಮಗೆ ಬ್ಯಾಕಲ್ಲಿ ಚೈನೇ ಬೇಕಂದರೆ ಚೈನ್ ಕೂಡ ಮಾಡ್ಕೊಬೋದು, ಇಲ್ಲಾಂದರೆ ಥ್ರೆಡ್ ವರ್ಕ್ ಆದ್ರೂ ಕೂಡ ಬ್ಯಾಕಲ್ಲಿ ನೀವು ಮಾಡಿಸ್ಕೊಬೋದು. ನೋಡಿ, ಇದು ಕೂಡ ಅಂಡರ್ ತರ್ಟಿ ಗ್ರಾಮ್ಸ್ ಒಳಗಡೆ ನಿಮಗೆ ತರ್ಟಿ ತರ್ಟಿ ಟು ಗ್ರಾಮ್ಸ್ ಒಳಗಡೆ ಆರಾಮಾಗಿ ನೀವು ಈ ಥರ long Haraನ ಮಾಡಿಸ್ಕೊಬೋದು. ಡಿಸೈನ್ ಮಾಡಿಸ್ಕೊಬೇಕಂದ್ರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಕೊಬೋದು ಎಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಸೆಟ್ಟನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಹಾರ ಮತ್ತು ನೆಕ್ಲೆಸ್ಸು ಎರಡು ಕೂಡ ಸೆಟ್ಟು ನಮಗೆ ಎಂಬತ್ತು ಗ್ರಾಮ್ಸ್ ಆಗುತ್ತೆ. ಅಂದರೆ ಎಂಬತ್ತು ಗ್ರಾಮ್ಸ್ ಒಳಗಡೆನೇ ಆಗುತ್ತೆ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ತುಂಬಾ ಯೂನಿಕ್ ಆಗಿದೆ. ಮತ್ತು ನಮಗೆ ಏನಂತ ಅಂದರೆ ನಾವು long Hara ಮಾತ್ರ ತಗೊಂಡ್ರೆ ಅದ್ರ ಜೊತೆಗೆ ಮ್ಯಾಚ್ ಆಗುವಂಥ ನೆಕ್ಲೆಸ್ನು ಕೂಡ ವೇರ್ ಮಾಡೋಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ನೋಡಿ, ಇಲ್ಲಿ ಲಕ್ಷ್ಮೀ ಡಿಸೈನ್ ಇರೋದು ತುಂಬಾ ಯೂನಿಕ್ ಆಗಿದೆ. ಡಿಸೈನು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೆಕ್ಲೆಸ್ಸು ಅಷ್ಟೇ ಮತ್ತು long Hara ಎರಡು ಸೆಟ್ಟು ಕೂಡ ಕಾಂಬಿನೇಷನ್ ಆಗಿ ನಿಮಗೆ ಸಿಗ್ತಾ ಇದೆ ಎಂಬತ್ತು ಗ್ರಾಮ್ ಒಳಗಡೆ. ನೋಡಿ, ಈ long Haraನೂ ಅಷ್ಟೇ ನಮಗೆ ಪೆಂಡೆಂಟೇ ಇಪ್ಪತ್ತು ಗ್ರಾಮ್ಸಲ್ಲಿ ಸಿಗುತ್ತೆ. ಆ್ಯಂಟಿಕಲ್ಲಿರೋದ್ರಿಂದ ನೋಡಿ ತುಂಬಾ ಯೂನಿಕ್ ಆಗಿದೆ. ಲಕ್ಷ್ಮಿ ಡಿಸೈನ್ ಆಗಿರ್ಬೋದು, ಅದರಲ್ಲಿರುವಂಥ ಪಿಕಾಕ್ ಡಿಸೈನ್ ಆಗಿರ್ಬೋದು, ತುಂಬಾ ಯೂನಿಕಾಗಿ ಕಾಣಿಸ್ತಿದೆ. ಈ ಪೆಂಡೆಂಟ್ ಬಂದು ನಿಮಗೆ ಇಪ್ಪತ್ತು ಗ್ರಾಮ್ಸಲ್ಲಿ ಸಿಗುತ್ತೆ. ಮತ್ತು ಇದು ಫುಲ್ ಸೆಟ್ long Hara ನಿಮಗೆ ಮೂವತ್ತು ಮೂವತ್ತೈದು ಗ್ರಾಮ್ಸಲ್ಲೆಲ್ಲ ಆರಾಮಾಗಿ ನೀವು ಮಾಡಿಸ್ಕೊಬೋದು. ತುಂಬಾ ಯೂನಿಕ್ ಆಗಿದೆ. ನೋಡ್ತಾ ಇದ್ರಲ್ಲ ನೀವೇ, ಲಕ್ಷ್ಮಿ ಡಿಸೈನಲ್ಲಿರುವಂಥ ಪೆಂಡೆಂಟು ತುಂಬಾ ಹೆವಿ ರಿಚ್ ಲುಕ್ಕನ್ನು ಕೊಡುತ್ತೆ. ಈ ಡಿಸೈನ್ ಅಷ್ಟೇ ತುಂಬಾ ಯೂನಿಕಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಲೆಂತಿ ಲಾಂಗ್ ಹಾರನಾದ್ರೂ ಮಾಡಿಸ್ಕೋಬೋದು, ಇಲ್ಲಾಂದರೆ ಶಾರ್ಟ್ ನೆಕ್ಲೆಸ್ ರೀತಿಯಲ್ಲಾದರೂ ಮಾಡಿಸ್ಕೊಬೋದು. ಸೆಮಿನಲ್ಲಿರೋ ರೀತಿಯಲ್ಲಿ ಕಾಣಿಸುತ್ತೆ ನೋಡಿ. ಇದು ಇದು ಬಂದು ಕೇವಲ ಹದಿನೈದು ಗ್ರಾಮ್ಸಲ್ಲಿದೆ. ಡಿಸೈನ್ ತುಂಬ ಯೂನಿಕ್ ಆಗಿದೆ ನೋಡಿ. ನೆಕ್ಸ್ಟ್ ಡಿಸೈನ್ ಬಂದು ತುಂಬಾ ಹೆವಿ ಆಗಿರುವಂತಹ ತುಂಬ ಗ್ರ್ಯಾಂಡ್ ಲುಕ್ ಕೊಡುವಂಥ ನೆಕ್ಲೆಸ್ಸು ಮತ್ತು ಇಯರಿಂಗ್ ಸೆಟ್ಟು ಕೂಡ ಎರಡೂ ಕೂಡ ಸಿಗ್ತಾ ಇದೆ ನಿಮಗೆ. ನೋಡಿ, long Hara ಬಂದು ನಮಗೆ ಅರವತ್ತೊಂದು ಗ್ರಾಮ್ಸಲ್ಲಿ ಸಿಗ್ತಾ ಇದೆ. ಮತ್ತು ಇಯರಿಂಗ್ಸ್ ಬಂದು ನಿಮಗೆ ಹನ್ನೊಂದು ಗ್ರಾಮ್ಸಲ್ಲಿ ಸಿಗ್ತಾ ಇದೆ. ತುಂಬ ಹೆವಿ ಆದಂತಹ long Hara ಇದು. ತುಂಬಾ ಡಿಸೈನ್ ಇದೆ, ತುಂಬಾ ವರ್ಕ್ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಪರ್ಲ್ಸ್ ಆಗಿರ್ಬೋದು ಅಥವಾ ಬೀಡ್ಸ್ ಆಗಿರ್ಬೋದು, ಸ್ಟೋನ್ ವರ್ಕ್ ಆಗಿರ್ಬೋದು, ತುಂಬಾ ಯೂನಿಕಾಗಿ ಕಾಣಿಸ್ತಾ ಇದೆ. ತುಂಬ ಗ್ರ್ಯಾಂಡ್ ಲುಕ್ ಕೊಡುವಂಥ ಇಯರಿಂಗ್ಸ್ ಆಗಿರಲಿ long Hara ಆಗಿರಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಈ long Hara ಅಷ್ಟೇ ಪೂರ್ತಿ ಗೋಲ್ಡಲ್ಲಿದೆ ಮತ್ತು ಆ್ಯಂಟಿಕ್ ಬೀಡ್ಸಲ್ಲೂ ಕೂಡ ಇದೆ. ಅಂದರೆ ಜಾಸ್ತಿ ಗೋಲ್ಡಲ್ಲಿ ನಮಗೆ ಇದು long Hara ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ತರ್ಟಿ ಗ್ರಾಮ್ಸಲ್ಲಿ ನಮಗೆ ಲಾಂಗ್ ಹಾರನ ಮಾಡಿಸ್ಕೊಬೋದು. ಇವತ್ತಿನ ಗೋಲ್ಡ್ ರೇಟ್ ನೋಡಿದರೆ ಏಳು ಸಾವಿರದ ಐನೂರ ಐವತ್ತಿತ್ತು. ನಿನ್ನೆ ನಾ ಏಳು ಸಾವಿರದ ನಾನ್ನೂರ ತೊಂಬತ್ತಿದ್ದು ಗೋಲ್ಡ್ ರೇಟು. ಇವತ್ತು ಸಡನ್ನಾಗಿ ಏಳು ಸಾವಿರದ ಐನೂರ ಐವತ್ತಕ್ಕೆ ಜಾಸ್ತಿ ಆಗಿದೆ. ದಿನೇ ದಿನೇ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾಯಿದೆ. ಆದರೂ ಕೂಡ ಜ್ಯುವೆಲರೀಸ್ ಮಾಡಿಸ್ಕೊಳ್ಳೋರೇನು ಕಡಿಮೆ ಇಲ್ಲ, ಅಂದರೆ ಗೋಲ್ಡ್ ಮಾಡಿಸ್ಕೊಳ್ಳೋರು ಕಡಿಮೆನೇ ಇಲ್ಲ. ನೋಡಿ ಈ ಜ್ಯುವೆಲರಿ ಬಂದು ಸೆಟ್ಟಲ್ಲಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಸಿಂಪಲಾಗಿ ತುಂಬಾ ಗ್ರ್ಯಾಂಡಾಗಿ ಕಾಣಿಸುವಂತಹ ನೆಕ್ಲೆಸ್ಸು ಮತ್ತು long Hara. long Hara ಆಗಿರ್ಬೋದು ತುಂಬಾ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸಿಂಪಲ್ಲಾಗೂ ಇದೆ ಮತ್ತು ಪೆಂಡೆಂಟಲ್ಲೂ ಒಂಥರ ವಿ ಶೇಪಲ್ಲಿರುವಂಥ ಡಿಸೈನ್ ಆಗಿರ್ಬೋದು. ಆ್ಯಂಟಿಕ್ ಬೀಡ್ಸನ್ನು ಹಾಕಿದ್ದಾರೆ ಅಲ್ಲಿ. ಈ ಸೆಟ್ ನಲ್ವತ್ತೊಂಬತ್ತು ಗ್ರಾಮ್ಸ್ ಅಂದರೆ ಐವತ್ತು ಗ್ರಾಮ್ಸ್ ಒಳಗಡೆ ನಿಮಗೆ ಸಿಗುತ್ತೆ. ನೋಡಿ ಇವಾಗ ಫುಲ್ಲು ಸೆಟ್ ಕಾಂಬೋ ಸೆಟ್ ಥರ ಇದೆ. ಈ ಡಿಸೈನನ್ನು ನೋಡ್ತಾ ಇರಿ. ಚೋಕರು ಮತ್ತು ನೆಕ್ಲೆಸ್ಸು, long Hara ವಿತ್ ಇಯರಿಂಗ್ಸು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ನೋಡಿ. ನಾನು ಮೊದಲೇ ಹೇಳ್ದಂಗೆ ಸಿಂಪಲ್ ಆಗಿರೋ ಹಾರಗಳು ಕೂಡ ತುಂಬಾ ಹೆವಿ ಗ್ರ್ಯಾಂಡ್ ಲುಕ್ ಕೊಡ್ತಾ ಇರ್ತವೆ. ಮತ್ತು ಏನಂತ ಅಂದರೆ ಪೂರ್ತಿ ಗೋಲ್ಡಲ್ಲಿರೋದಲ್ಲ, ಆ್ಯಂಟಿಕಲ್ಲಿ ಬೀಡ್ಸ್ ಇರುತ್ತೆ, ವರ್ಕ್ ಇರೋದ್ರಿಂದ ನಮಗೆ ಆ್ಯಂಟಿಕ್ ಡಿಸೈನ್ ಕಾಣಿಸುತ್ತೆ, ತುಂಬಾ ಹೆವಿಯಾಗಿ ಲುಕ್ಕನ್ನು ಕಾ ಕೊಡುತ್ತೆ ನಮಗೆ ನೋಡೋದಕ್ಕೂ ಕೂಡ. ನೋಡಿ ಈ ಡಿಸೈನ್ ಅಂತೂ ಅದು ನಮಗೆ ಹದಿನಾಲ್ಕು ಗ್ರಾಮ್ಸಲ್ಲಿ ಸಿಗ್ತಾಯಿದೆ. ನೋಡಿ ಇದನ್ನು ನೆಕ್ಲೆಸ್ ಆದ್ರೂ ಆ ರೀತಿನಲ್ಲಾದ್ರೂ ಯೂಸ್ ಮಾಡ್ಕೊಬೋದು, ಇಲ್ಲಾಂದರೆ ನಮಗೆ ಲಾಂಗ್ ಹಾರ ರೀತಿನಲ್ಲಾದ್ರೂ ನಾವು ಇದನ್ನು ಯೂಸ್ ಮಾಡ್ಕೊಬೋದು. ಯಾಕೆಂದರೆ ಇದರಲ್ಲಿ ಬ್ಯಾಕಿಗೆ ಅಡ್ಜಸ್ಟೇಬಲ್ ಆಗಿ ನಮಗೆ ಥ್ರೆಡನ್ನು ಕೊಟ್ಟಿರ್ತಾರೆ, ಇಲ್ಲಾಂದರೆ ಚೈನನ್ನು ಬೇಕಾದ್ರೂ ಮಾಡಿಸ್ಕೊಬೋದು. ಇದನ್ನು ಲೆಂತಿ ಆಗಾದ್ರೂ ಮಾಡಿಸ್ಕೊಬೋದು, ಇಲ್ಲಾಂದರೆ ಶಾರ್ಟ್ ಆಗಾದ್ರೂ ನೀವು ಮಾಡಿಸ್ಕೊಬೋದು. ಇದು ಕೇವಲ ಹನ್ನೊಂದು ಗ್ರಾಮಲ್ಲಿ ಸಿಗುತ್ತೆ ನಿಮಗೆ. ನೋಡಿ ಈಗ ಕೆಲವಷ್ಟು ಪೂರ್ತಿ ಗೋಲ್ಡಲ್ಲಿ ಸಿಗುವಂತಹ ಲಾಂಗ್ ಹಾರಗಳನ್ನ ತೋರಿಸ್ತಾ ಇದ್ದೀನಿ. ಇಪ್ಪತ್ತೈದು ಗ್ರಾಮ್ಸಿಂದ ಮೂವತ್ತು ಮೂವತ್ತೈದು ಗ್ರಾಮ್ಸ್ ಒಳಗಡೆ ನಿಮಗೆ ಈ ಲಾಂಗ್ ಹಾರಗಳು ಸಿಗುತ್ತೆ. ನೋಡಿ ಈಗ ಬ್ಯಾಕ್ ಚೈನಿಗೆ ನಮಗೆ ಚೈನನ್ನು ಕೊಟ್ಟಿಲ್ಲ, ಚೈನ್ ಬೇಕಿದ್ರೆ ಹಾಕಿಸ್ಕೊಬೋದು, ಇಲ್ಲಾಂದರೆ ಥ್ರೆಡ್ ವರ್ಕನ್ನು ಮಾಡಿಸ್ಕೊಬೋದು. ನಮ್ಗೆ ಪೂರ್ತಿ ಗೋಲ್ಡಲ್ಲೇ ಬೇಕು ಅನ್ನೋರು ಕೂಡ ಈ ಥರ ಮಾಡಿಸ್ಕೊಬೋದು. ನೋಡಿ ಮತ್ತೊಂದು ಕಾಂಬೋ ಸೆಟ್ಟನ್ನು ತೋರಿಸ್ತಾ ಇದ್ದೀನಿ. ಫುಲ್ಲು ಸೆಟ್ಟು, ಕಂಪ್ಲೀಟ್ ಸೆಟ್ಟು ನಿಮಗೆ ಅರವತ್ತೊಂದು ಗ್ರಾಮ್ಸಲ್ಲಿ ಈ ಥರ ಸಿಗುತ್ತೆ. ನೋಡಿ ನೆಕ್ಲೆಸ್ ಆಗಿರ್ಬೋದು, ಲಾಂಗ್ ಹಾರ ಆಗಿರ್ಬೋದು, ಮತ್ತು ಇಯರಿಂಗ್ಸ್ ಆಗಿರ್ಬೋದು. ಕೇವಲ ಸಿಕ್ಸ್ ಗ್ರಾಮ್ಸಲ್ಲಿ ನಿಮಗೆ ಆ ಶಾರ್ಟ್ ನೆಕ್ಲೆಸ್ ಸಿಗುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಇದು ಬಂದು ತರ್ಟಿ ಗ್ರಾಮ್ಸಲ್ಲಿದೆ. ನಾವು ವೇರಿಯೇಷನ್ನು ಕೂಡ ಮಾಡಿಸ್ಕೊಬೋದು. ಜಾಸ್ತಿ ಗ್ರಾಮ್ಸಲ್ಲಿ ಬೇಕಾದರೆ ಜಾಸ್ತಿ ಗ್ರಾಮ್ಸಲ್ಲೂ ಮಾಡಿಸ್ಕೋಬೋದು, ಇಲ್ಲಾಂದರೆ ಕಡಿಮೆ ಗ್ರಾಮ್ಸಲ್ಲೂ ಕೂಡ ಮಾಡಿಸ್ಕೊಬೋದು. ಇದು ಬಂದು ಡಿಸೈನ್ ಆಗಿರೋದು ನಮಗೆ ಲಕ್ಷ್ಮೀ ಕಾಯಿನಲ್ಲಿ. ಮುಂದಿನ ವೀಡಿಯೋದಲ್ಲಿ ನಾನು ಲಕ್ಷ್ಮೀ ಕಾಯಿನಲ್ಲಿ ಸಿಗುವಂತಹ ಲಾಂಗ್ ಹಾರ ಡಿಸೈನು ಕೂಡ ನಾನು ಮುಂದೆ ತೋರಿಸ್ತೀನಿ ಇನ್ನು ಮುಂದೆ. ನೋಡಿ ಇವಾಗೆಲ್ಲ ಸಿಂಪಲ್ಲಾಗಿ ಮತ್ತು ಗ್ರ್ಯಾಂಡ್ ಲುಕ್ಕಾಗಿ ಕಾಣಿಸ್ಬೇಕು ಮತ್ತು ಪೂರ್ತಿ ಗೋಲ್ಡಲ್ಲೂ ಸಿಗಬೇಕು ಅಂತ ಅನ್ನೋರು ಕೂಡ ಈ ಥರ ಡಿಸೈನನ್ನು ಮಾಡಿಸ್ಕೊತಾರೆ. ನೋಡಿ ಇದು ಕೂಡ ತುಂಬಾ ಯೂನಿಕ್ ಆಗಿರುವಂತಹ ಡಿಸೈನು, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಮೂವತ್ತು ಗ್ರಾಮ್ಸಲ್ಲೆಲ್ಲ ಆರಾಮಾಗಿ ಈ ಥರ ನಾವು ಲಾಂಗಾರನ ಮಾಡಿಸ್ಕೋಬೋದು. ನನ್ನ ಹತ್ರನೂ ಕೂಡ ಮೂವತ್ತು ಗ್ರಾಮ್ಸಿಗೆ ಇದೇ ರೀತಿಯ long Hara ಇದೆ. ಇದು ನೋಡಿ ಸೆಟ್ಟಲ್ಲಿರೋದು ನೆಕ್ಲೆಸ್ಸು ಮತ್ತು ನಮಗೆ long Hara, ಇದೆರಡು ಬಂದು ಮೂವತ್ತೇಳುವರೆ ಗ್ರಾಮಲ್ಲಿ. ಅಂದರೆ ನೀವು ನಲ್ವತ್ತು ಗ್ರಾಮ್ಸ್ ಒಳಗಡೆ ಆರಾಮಾಗಿ ಈ ಥರ ಸೆಟ್ಟನ್ನು ಮಾಡಿಸ್ಕೊಬೋದು. ಇವಾಗ ಜಾಸ್ತಿ ಸೆಟ್ಟನ್ನು ವೇರ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಕೆಲವೊಬ್ಬರು, ಅಂಥವ್ರು ಕೂಡ ಈ ಥರ ಡಿಸೈನ್ನ ಮಾಡಿಸ್ಕೊಬೋದು. ತುಂಬಾ ಚೆನ್ನಾಗಿದೆ. ಇದು ಕೂಡ ಸೇಮ್ ಅಷ್ಟೇ ನೋಡಿ ಯಾವ ಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಪೂರ್ತಿ ಗೋಲ್ಡಲ್ಲಿದೆ ಮತ್ತು ಸ್ಟೋನ್ ಸ್ಟೋನ್ ವರ್ಕ್ ಕೂಡ ಇದೆ. ನಮಗೆ ಯಾವ ಕಲರ್ ಸ್ಟೋನ್ ವರ್ಕ್ ಆದ್ರೂ ಕೂಡ ನೀವು ಮಾಡಿಸ್ಕೊಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಲಕ್ಷ್ಮೀ ಕಾಯಿನಲ್ಲಿದೆ ನೋಡಿ. ಲಕ್ಷ್ಮಿ ಡಿಸೈನ್, ಲಕ್ಷ್ಮಿ ಕಾಯಿನ್ಸ್ ಬರುತ್ತಲ್ಲ ಆ ಡಿಸೈನಲ್ಲಿ ಡಿಸೈನ್ ಮಾಡಿ ನಮಗೆ ಬೀಡ್ಸನ್ನು, ನಮಗೆ ಗ್ರೀನ್ ಕಲರ್ ಬೀಡ್ಸನ್ನು ಕೊಟ್ಟು ವರ್ಕನ್ನು ಮಾಡಿದ್ದಾರೆ. ತುಂಬ ಗ್ರ್ಯಾಂಡ್ ಲುಕ್ ಕಾಣ್ತವೆ. ನಲ್ವತ್ತೆಂಟು ಗ್ರಾಮ್ಸ್ ನೋಡಿ, ಇದು ನಲ್ವತ್ತು ಗ್ರಾಮ್ಸ್ಗಳಲ್ಲಿ ಈ ಥರ ಸಿಗುತ್ತೆ. ತುಂಬ ಗ್ರ್ಯಾಂಡ್ ಲುಕ್ ಆಗಿದೆ. ನಾವು ಈ ಥರ ನೆಕ್ಲೆಸ್ನು ಕೂಡ ಮಾಡಿಸ್ಕೊಬೋದು, ಇಲ್ಲಾಂದರೆ ಲಾಂಗ್ ಹಾರನೂ ಕೂಡ ನಾವು ಇದೇ ರೀತಿಯಲ್ಲೇ ಮಾಡಿಸ್ಕೊಬೋದು. ಇದು ಐವತ್ತ್ಮೂರು ಗ್ರಾಮ್ಸ್ ಇದೆ. ತುಂಬ ಹೆವಿಯಾಗಿರುವಂಥ ಡಿಸೈನ್ಗಳಂತೂ ಮಾತ್ರ ಇವಂತು. ಇವತ್ತಿನ ರೇಟಲ್ಲಿ ಏನು ನೋಡಿದ್ರೆ ಮಾಡಿಸ್ಕೊಳ್ಳೇಬಾರ್ದು ಅನಿಸುತ್ತೆ, ಬಟ್ ಅವಶ್ಯಕತೆ ಇದ್ದಾಗ ಖಂಡಿತವಾಗ್ಲೂ ಮಾಡಿಸ್ಕೊಳ್ಳೇಬೇಕಾಗುತ್ತೆ. ನಾವು ರೇಟ್ ಎಷ್ಟೇ ಆದರೂ ಕೂಡ ಮಾಡಿಸ್ಕೊಳ್ತಾನೆ ಇರೋಂಗಿಲ್ಲ, ಹಾಗಾಗುತ್ತೆ. ದಿನೇ ದಿನೇ ಗೋಲ್ಡ್ ರೇಟು ಕೂಡ ಜಾಸ್ತಿ ಆಗ್ತಾನೆ ಇದೆ ನೋಡಿ. ಇದಂತೂ ತುಂಬಾ ಯೂನಿಕ್ ಆಗಿದೆ. ಮೂವತ್ತ್ಮೂರು ಗ್ರಾಮ್ಸಲ್ಲಿ ನಮಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಗ್ರ್ಯಾಂಡ್ ಲುಕ್ಕಾಗಿ ಕಾಣಿಸುವಂತಹ long Hara ಆಗಿರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮತ್ತು ಇದು ಎರಡು ಕಾಂಬೋ ಸೆಟ್ಟಲ್ಲಿರುವಂಥದ್ದು ನೋಡಿ. ಎರಡು ಕೂಡ ಎಷ್ಟು ಯೂನಿಕ್ಕಾಗಿ ಕಾಣಿಸ್ತಾ ಇದೆ ಅಲ್ವಾ. ನಮಗೆ long Hara ಆಗಿರ್ಬೋದು ಮತ್ತು ನೆಕ್ಲೆಸ್ ಆಗಿರ್ಬೋದು. ಚೋಕರ್ ರೀತಿಯಲ್ಲಿ ನೆಕ್ಲೆಸ್ ಇದೆ ಮತ್ತು long Hara. ಇದು ಪೂರ್ತಿ ಸೆಟ್ಟಲ್ಲಿದೆ ನೋಡಿ. ಪೂರ್ತಿ ಸೆಟ್ಟು ಅರವತ್ತೇಳು ಗ್ರಾಮ್ಸಲ್ಲಿ ಶಾರ್ಟ್ ನೆಕ್ಲೆಸ್ಸು ಮತ್ತು ಇನ್ನೊಂದು ನೆಕ್ಲೆಸ್ಸು ಮತ್ತು ಮೀಡಿಯಮ್ ಇರುವಂತಹ ಹಾರ ಮತ್ತು ಲಾಂಗ್ ಹಾರ ಮತ್ತು ಇಯರಿಂಗ್ಸು ಇದಿಷ್ಟು ಕೂಡ ಸಿಗ್ತಾ ಇದೆ ನೋಡಿ. ಎಷ್ಟು ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸ್ ಇದೆ ಅಂತ ಅಂದರೆ ಜ್ಯುವೆಲರಿಯಲ್ಲಿ ಅಷ್ಟೇ ಕಲೆಕ್ಷನ್ಸ್ ಇದೆ. ನಾನು ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ನೀವು ಬೇಕಿದ್ದರೆ ಪರ್ಚೇಸ್ ಮಾಡ್ಕೊಬೋದು. ನೋಡಿ ಇದು ಕನಕ ಗೋಲ್ಡಲ್ಲಿರುವಂಥದ್ದು. ಇದು ಬ್ಯೂಟಿಫುಲ್ ಆಗಿದೆ ಅಂತ long Hara ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದು ತರ್ಟಿ ಫೈವ್ ಗ್ರಾಮ್ಸಲ್ಲಿ, ನಾನು ಹೇಳ್ದಂಗೆ ತರ್ಟಿ ತರ್ಟಿ ಫೈವ್ ಗ್ರಾಮ್ಸಲ್ಲೆಲ್ಲ ಆರಾಮಾಗಿ ಈ ಥರ ಲಾಂಗಾರಗಳನ್ನ ನಾವು ಮಾಡಿಸ್ಕೊಬೋದು. ನನ್ನ ಹತ್ರ ಇರುವಂಥದ್ದು ತರ್ಟಿ ಗ್ರಾಮ್ಸ್ ಅಂಥದ್ದು long Hara, ಇದೇ ರೀತಿಯಲ್ಲಿರುವಂಥದ್ದು ನೋಡಿ. ಈ ಡಿಸೈನು ಕೂಡ ತುಂಬಾ ಯೂನಿಕ್ ಆಗಿದೆ. ಇಪ್ಪತ್ತು ಗ್ರಾಮ್ಸಲ್ಲಿ, ಕೇವಲ ಇಪ್ಪತ್ತು ಗ್ರಾಮ್ಸಲ್ಲಿ long Hara ಮಾಡಿಸ್ಕೊಳ್ಳೋದು ಅಂದರೆ ನೆಕ್ಲೆಸ್ಸೇ ಒಂದು ನೆಕ್ಲೆಸ್ಸೇ ಇಪ್ಪತ್ತು ಗ್ರಾಮ್ಸಲ್ಲಿ ಬರುತ್ತೆ, ಬಟ್ long Hara ಇಪ್ಪತ್ತು ಗ್ರಾಮ್ಸಲ್ಲಿ ಮಾಡಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಕೂಡ ಗ್ರ್ಯಾಂಡ್ ಲುಕ್ ಕೊಡುವಂಥ ಲಕ್ಷ್ಮೀ ಕಾಯಿರುವಂತಹ long Hara ನೋಡಿ. ಇವತ್ತು ಸಾಕಷ್ಟು ಡಿಸೈನ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ, ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ. ಯಾರಿಗಾದರೂ ತೊಗೊಬೇಕಂತ ಇಷ್ಟ ಇದ್ದರೆ ಖಂಡಿತವಾಗ್ಲೂ ಡಿಸೈನ್ ನೋಡಿ ತೊಗೊಳ್ಳಿ.
Six gram choker or short necklace, seventeen gram necklace and twenty-eight gram haram with ten gram jhumka. Complete bridal set weighs only sixty-one gram.